ಕುಡು ಕುಡುಕರು ಅನ್ಬಾರ್ದಂತಲ್ಲ,
ಓಕೆ.
ಏಯ್ ಕುಡಕನ್ಯ, ಹಾ ಕುಡಕನ್ಯ ಅಂದ್ರೆ ನಿನ್ನ ಹೆಡಕ್ ಮುರಿವಂಗ ಬಿಡುತ್ತಿ ಮತ್ತ.
ಮದ್ಯ ಪ್ರಿಯರು ಅನ್ಬೇಕು. ಮದ್ಯ ಪ್ರಿಯರಿಗೋಸ್ಕರ. ಹಾ, ಇಲ್ಲ ಇಲ್ಲ, ಮದ್ಯ ಪ್ರಿಯರಿಗೋಸ್ಕರ.
ಹಾ ಓಕೆ, ಧನ್ಯವಾದಗಳು. ಏ they Baat ಕರ್ ತುಮಾರ ಮಾಮ ಕಾಲಿಂಗ್ ಮನೆ. ಏ ಅವೇ ಅವ್ರೇನಾಗ್ಬೇಕು ನಿಂಗೆ? ಡೈರೆಕ್ಟ್ ಮೈಕ್ನಾಗ ಹೇಳು. ಶಂಕರ ನಿಂಗೆ ಏನಾಗ್ಬೇಕು? ನಾ ನಾ ಅಣ್ಣ ತಮ್ಮ ನಾವಿಬ್ರು.
ಹಲೋ ಹಲೋ ಶಂಕರ್ ಮಾಮ, ಆ, ನೀ ಯಾವಾಗ್ಲೂ ಮಾಮ ಅಂತ ಕರಿತೀನಲ್ಲ, ಯಾಕೆ ಈಗೇನ್ special?
ಹಾ ಶಂಕ್ ಸತ್ತೀನಿ. I can't believe this.
ಈಗೇನ್ ಸ್ಪೆಷಲ್ ಆಗಿ ಕರಿಬೇಕು ನಿನ್ಗ? ಮಾಮ ಅಂತಾನೆ ಕರಿತೀನಿ ನಾ.
ಅವೇ ಅವೇ ಸಾಕ ಸಾಕು, ಬೆಂಕಿ ಹತ್ತೀನಿ ಮತ್ತೆ ಬೇರೆ ಏನು ಬ್ಯಾರಿನ. ಓಕೆ
ಮೊನ್ನೆ ಡ್ರೆಸ್ ಕೊಡಿಸ್ಕೊಟ್ಟ ನನಗ, ಚೂಡಿದಾರ ಕೊಡಿಸ್ಕೊಟ್ಟಿಯಲ್ಲ, ಯಾಕ? ಸುಳ್ಳು ಹೇಳಬೇಡ ನೀ, ಕೊಡಿಸ್ಕೊಟ್ಟ ನನಗ.
ಅವೇ ಕರೆ ಪ್ರಾಮಿಸ್ ಕೊಟ್ಟನ
ಹಾ ಕರೆಗೂ ಕೊಡಿಸ್ ಕೊಡಿಸ ನನಗ.
ತಡಿ. ಇವತ್ತು ಈ ಕಾರ್ಯಕ್ರಮಕ್ಕೆ ನೀ ಏನ ಬೇಕಂತನ್ನ ಇಲ್ಲ?
ಹೌದು, ನಾನೇ ಬೇಕು, ಇಲ್ಲಾಂದ್ರೆ ನಾ ನೀ ಬಂದ್ರೆ ಬರ್ತೀನಿ, ಇಲ್ಲಾಂದ್ರೆ ಬರಂಗಿಲ್ಲ ಅಂದ. ಇಪ್ಪತ್ತು ಸಲ ಫೋನ್ ಮಾಡ್ತಾನೆ ಮ್ಯಾಗ ಮ್ಯಾಗ, ಅದಕ್ಕ ಎತ್ತಿಲ್ಲ ನನಗ.
ಆ ಅಲ್ಲಿ ಮನೆಗಿದ್ರು ಪಿಕ್ ಮಾಡಿದೆ
ಯಾ- ಆಮೇಲೆ ಇಲ್ಲ. ಹಾ, ಹೌದು, ಕಾಲ್ ಮಾಡಿದ್ದ.
ಅಂತ ಲವ್ ಭಾಳ ಅಲ್ಲ ಶಂಕರಣ್ಣನ ಮ್ಯಾಗ ಲವ್ ಭಾಳ ಅಲ್ಲ.
ಹಾ ಹೌದು, ಸಿಕ್ಕಾಪಟ್ಟೆ.
I can't believe this.
ಹೌದು.
ಹ್ಮ್ ನೋಡ್ಯಾಳ ಒಂದು ಕಾರ ಮತ್ತು ಪೊಲೀಸ್ ಸ್ಟೇಷನ್ದಾಗ ಕೆಲಸ ಮಾಡ್ತಾನಲ್ಲ, ನೋಡ್ಯಾಳ. ಓಕೆ, ಧನ್ಯವಾದಗಳು ಹೇಳ್ತಾ ಈಗ ಒಂದು ಡ್ಯಾನ್ಸ್ ಅನ್ನ ತಗೊಂಡು ಬರೋಣ ಅಂತ ಹೇಳ್ತಾ ನಮ್ಮ ತಂಡದ ನೃತ್ಯಗಾರ್ತಿ ಕಲ್ಯಾಣಿ ಅವರಿಂದ ನೋಡೋಣ ಮತ್ತೊಂದು ವಿಶೇಷ ಅಂತ. ಅರಿವೇ ಸಿಕ್ಕಿಲ್ಲ, ತಟ್ಟು ಹೊಡ್ಕೊಂಬಂದಿ.
ನಿನ್ನ ಅವನು ತಟ್ಟ ಅಂದ್ರೆ ಕಟ್ಟು ತಿನ್ಸಿ ಬರ್ತೀನಿ ನಾನು.
ಮಗನ ಏನು ಯಾರು ಹೊಲ್ದಾರ ಇವನ?
ಇಲ್ಲಾವಲ್ಲ ಚಿಂಗ್ಪಂಗ್ ದೇಶದವ.
ಎಲ್ಯಾವ? ಚುಂಪ ಚಿಂಗಪೊಂಗ ದೇಶದವ.
ಹಾ, ನಾಲ್ಕೂವರೆ ಸಾವಿರ ರೂಪಾಯಿ.
ಎಷ್ಟು ರೊಕ್ಕ ಕೊಟ್ಟಿಪ್ಪ? ನಾಲ್ಕೂವರೆ ಸಾವಿರ.
ಹಾ,
ಅಲ್ಲ ಮಗನ, ಹೋಲ್ ಬಿಡಪ್ಪ, ಏನೋ ಹಾಡ ಭಾಳ ಚಂದ ಹಾಡ್ತಿದ್ದ ಬಾಯ್ಲೆ.
ಬಾಯಿಲಾಡ್ತೀನಿ ಸರ್. ಹಾ, ಅವರೆಲ್ಲ ಮೂ ಮೂ
ಮತ್ತೆ ಇವರೆಲ್ಲ ಎಲ್ಲಿಂದ ಹಾಡತ್ತಾರ? ಐ ಮೂಗಿಲಿ.
ಮೂಗಿಲಾಡತ್ತಾರ, ಬಾಯಿಲಾಡ್ತೀನಿ ಸರ್.
ಹಾ ಹಾ, ನೀ ಬಾಯಲ್ಲಿ ಹಾಡ್ತಿ. ಹಾಡಪ್ಪ, ಯಾವ ಹಾಡ್ತಿ?
ಜನಪದ, ಸಿನಿಮಾ ರೆಕಾರ್ಡ್, ತೆಲುಗು, ಲಮಾನಿ, ಮರಾಠಿ, ಯಾವ ಬೇಕಾದ ಕೆಲಸ ಸರ್ ಆಡ್ತೀನಿ ಸರ್.
ಹ್ಞೂ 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 ಹೌದು,
ಸರ್ ಇನ್ನೊಂದು ನಾನು ಸ್ವಂತ ಬರ್ದು ಹಾಡಿನ.
ನೀನು ಸ್ವಂತ ಬರ್ದು ಹಾಡಿದಿ.
ಹಾ ರೀ,
ಓಕೆ, ಖಂಡಿತವಾಗ್ಲು ಹಾಡಂಗ್ರ. ಈಗ ಮೊದಲ ಒಂದು ಜಾನಪದ ಗೀತೆ ಹಾಡ.
ಹೌದ್ರಾ?
ಹಾ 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 ಜಾನಪದ ಹಾಡ ಒಂದು ಪಟ್ನ.
ಜನಪದ ಶಟಕಂಡೀಲ ಗೆಳತಿ ನನ್ನ ಮಾರಿ ನೋಡಕ್ಕೆ ಬರುವಲ್ಲಿ
ಹಾ ಹ್ಞೂ, ಬಂಗಾರ ಮಾರಿ ನಿಂದು ಬರ್ತಾಳ ನೋಡಾಕ. ಮಾರಿ ನೋಡು, ಮಾರಿ ಚುಮ್ನೆ ಬೇಬೇಗೈತಿ.
ಹಾಡೈತದು.
ಬೇರೆ ಹಾಡ.
ಬರದ ಕೈ ಬಳಿ ಅಳತಾವ.
ಹಾ, ಏನ ಕೈ ಬಳಿ ಅಳ್ತಾವ, ಕಣ್ಣಿನ ಪಳ ಪಳ ನಗ್ತಾವ ನಮ್ಮ ಮಗನ ಅವ.
ಹಾ, ಹಾಡೈತದು.
ಪುನೀತ್ ರಾಜ್ಕುಮಾರ್ ಹಾಡ ಹಾಡ ಮಗನ.
ತ್ರಾಸ ಆಕೈತಿ, ಜೀವಕ್ಕೆ ತ್ರಾಸ ಆಕೈತಿ
ಅಲ್ಲಿ ಮನಿ ಕೊಟ್ರಲ್ಲ ಪ್ಯಾಕನ್ ಐತಿ, ಹೋಗಿ ಕೂತು ಬರೋ ಹೋಗ್.
ಹಾಡೈತದು.
ಏ ಮಗನ, ನೀನ ಸ್ವಂತ ಬರ್ದೈತಿ ಅದನ್ನ ಹಾಡ.
ಅದಾಡ್ಲ
ಹಾ ಹಾಡು ನೋಡು, ಹೆಂಗೆ ಸಾಹಿತ್ಯ ಹೆಂಗೆ ಮಾಡಿದಿ, ಹಾಡ ಹೆಂಗೆ ಹಾಡಿದಿ ನೋಡ್ತು ನಾನು.
ಈ ಯೂಟ್ಯೂಬ್ರ ಇಪ್ಪತ್ತು ಕೋಟಿ ಹೊಡ್ತೆ.
ಹೌದು, ಮೈಲಾರಿ ಮಿರ್ಸಿದೆ ಹಂಗಾರ.
ಹಾ,
ಆತಪ್ಪ, ಹಾಡು ನೋಡು, ಹಾಡು ಹೆಂಗೈತಿ.
ಶಿಲ್ಪ ಈ ಕಡೆ ಸೂಡು,
ಹಾ ಹಾ
ನಾ ಸೂಡು,
ಚೂಡು ಚೂಡು ಈ ಕಡೆ ಚೂಡು.
ನಂದು ಭಾಷೆ ಸೂಡು.
ಹಾ ಹಾ
ಕೇಳ್ತಿರಿ ಕೇಳು, ಇಲ್ಲಿಗೆ ಹೋಗು. ಬಾಳ್ ಮಾತಾಡ ಬಾಯ ಮಲ್ಕೈ ತಿರುಗ್ತಾನ ನೋಡು.
ಹೈ ಹಾ I I I I ಮಗನ ಮೈಕ್ ಬಂದ್ ಮಾಡ್ಕೊಂಡು ಹಾಡ್ತಾರ ಎಲ್ಲ ಒಂದಿಲ್ಲ ಮಗನ. ಎರಡು I I ಎರಡು ಮೈಕ್ ಕರೆಕ್ಟ್ ಕೇಳತ್ತ, ನೀನು ಹಾಡು ಕೇಳವತ್ತಲ್ಲ ಮಗನ.
ನನ್ನ ಹಾಡು ಸೈಲೆಂಟ್ ಮ್ಯೂಸಿಕ್ ನಂದು.
ನೀ ನಿಮ್ಮ ಅಪ್ಪ ಟಿವ್ನಿ ಮಾಡ್ಯ ನಾನು.
ನಿಮ್ಮ ಮಾಯ ಮಾಡಲ್ಲ.
ಹೌದು, ಏನೋ ನಾಟಕ ಕತ್ತಿ ಬರ್ತಿ ಅಥವಾ ಏಸ್ ಕತ್ತಿ ಬರ್ತಿ?
ಮೂರ್ ಬರ್ದನ್ ಸರ್.
ಮೂರ?
ಹಾ ರೀ.
ಯಾವ ಸಾಮಾಜಿಕೋ ಪೌರಾಣಿಕೋ?
ನಾನು ಎಲ್ಲ ಸಾಮಾಜಿಕ ನಾನು.
ಹೌದು, ಮೊದಲನೇ ನಾಟಕ ಹೆಸರು ಏನಿಟ್ಟಿ?
ಹಾ ರೀ. ಮೊದಲನೇ ನಾಟಕ ಶುರು ನಿಗರ್ ನಿಂತ ಮುಗುಲಿ
ಹಾ ಹಾ ಎರಡನೇ ನಾಟಕ ಹೆಸರು?
ಜ್ಯೋತಿ ಬಿದ್ದ ಹಾವು.
ಐ ಮಗನ ಮುಗುಲು ನಿಗಿರ್ತೈತಿ, ಆ ಜೋತಾಡ್ತೈತಿ ಆ ಮಗನ.
ನಾಟಕ ನೀ ಬರ್ದು ನಾ ಬರ್ದನ ಕೇಳ್ದ ಅಷ್ಟ ಮಾಡ.
ನೀನಲ್ಲ ಹೋಲ್ ಬಿಡಪ್ಪ. ಮೂರನೇ ನಾಟಕ ಹೆಸರು ಏನಿಟ್ಟಿ?
ಬ್ಯಾಡ ಬಿಡ್ಸು, ಬೇಜಾರ್ ಹಾಕಿರಿ
ಯಾಕೋ ಏ ನಾಯಕ್ ಬೇಜಾರ ಕಷ್ಟಪಟ್ಟು ಬರ್ದವ್ ನೀ.
ಗುರುಗಳು ಹಾಕಿರಿ ಬ್ಯಾಡ್ರಿ.
ಇರ್ಲು, ಹೆಸರು ಏನು ಕೊಟ್ಟಿ ಹೇಳ.
ನೀ ಯಾರಿಗುಟ್ಟಿ?
ನಾ ನಮ್ಮ ಅಪ್ಪ ಹುಟ್ಟೇನಿ.
ನೀ ಯಾರಿಗುಟ್ಟಿ?
ಏ ನಮ್ಮ ಅಪ್ಪ ಹುಟ್ಟೇನು?
ನೀ ಯಾರಿಗುಟ್ಟಿ?
ಏ ನಮ್ಮ ಅಪ್ಪ ಹುಟ್ಟೇನ?
ನಾ ಮಿಂಟ್ರಿ ಹುಟ್ಟಣ್ಣ, ನಾವು ನಮ್ಮ ಹುಟ್ಟಿವಿ.
ಓಹೋ, ಇದೇನು ಟೀ
ಆದ್ರೂ ನೀ ಯಾರು ಹುಟ್ಟಿ? ನಿನ್ ಮುಂದಿರ್ಲಿಟ್ಟಿ
ಅಲ್ಲ ಮಗನ. ಹೋಲ್ ಬಿಡು. ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಇಬ್ರು ಸೇರಿ ಒಂದು ಸಿನಿಮಾ ಮಾಡ್ಯಾರ.
ಯಾವ್ದ್ರಿ?
ಅದನ್ನ ಆಮೇಲೆ ಕೇಳ್ತೀನಿ. ವಿಷ್ಣುವರ್ಧನ್ ಅವ್ರದ್ದು ಒಂದು ಡೈಲಾಗ್ ಹೇಳ್ತಿ ಹೇಳ್ತೀನಿ ಹೇಳ್ತಿ
ಹಾ, ಪ್ರಯತ್ನ ಮಾಡ್ತೀನಿ ಸರ್.
ಮಾಡ್ತಿ.
ಹಾ, ಪ್ರಯತ್ನ.
ವಿಷ್ಣುವರ್ಧನ್ ಅವರು ಅಭಿನಯಿಸಿದಂತ ಸಿನಿಮಾ ಹೆಸರು ಕದಂಬ.
ಯಾಕಂಬ?
ಲೈಟ್ ಕಾಂಬ ಮಗನ ಕದಂಬ.
ಹಾ, ಹ್ಮ್,
ನಾ ಹೆಂಗ್ ಡೈಲಾಗ್ ಹೇಳ್ತೀನಿ ಹಂಗೆ ಹೇಳ್ಬೇಕು. ಹಾ, ಈ ಕೈ
ನಿಂದ
ಡೈಲಾಗ್ ಡೈಲಾಗ್ ಹೇಳ. ಈ ಕೈ
ಎಡಗೈ.
ಗೊತ್ತಾಯ್ತು ಡೈಲಾಗ್ ಹೇಳ. ಈ ಕೈ ಕರ್ನಾಟಕದ ಆಸ್ತಿ.
ಹಾ, ಈಚೆ ಕಡೆ ಮಹಾರಾಷ್ಟ್ರದ
ಮಗಳ ಹೋಗ್ಬಿಡು. ಈಗ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಸೇರಿ ಇಬ್ರು ಒಂದ್ ಸೇರಿ ಸಿನಿಮಾ ಮಾಡ್ಯಾರ.
ಯಾವ್ದು?
ಸಿನಿಮಾ ಹೆಸರು ಭಕ್ತ ಪ್ರಹ್ಲಾದ್.
ಬರ್ಕತ್ ಪಲ್ಲೆ ಹಡ್ದಾನ,
ಭಕ್ತ ಪ್ರಹ್ಲಾದ್.
ಬರ್ಕತ್ ಪಲ್ಲೆ ಹಡ್ದಾನ.
ಏ ಬಾಯ್ ಐತಿ ಏನಾಯ್ತು ಮಗನ, ಹೋಲ್ಬಿಡಿ. ಈಗ ಪುನೀತ್ ರಾಜ್ಕುಮಾರ್ ಇಲ್ಲಿ ನಿಂತಿರ್ತಾನ, ಆ ಕಡೆಯಿಂದ ರಾಜ್ಕುಮಾರ್ ಬಂದು ಕೇಳ್ತಾನ.
ಹಾ ಹಾ,
ಈಗ ಸದ್ಯಕ್ಕೆ ಪುನೀತ್ ರಾಜ್ಕುಮಾರ್ ನೀನ ನೀ
ತಗೋ ಕಲ್ಮರ್ರಿ. ನಾನ ಪುನೀತ್ ರಾಜ್ಕುಮಾರ.
ಹಂಗ ತಿಟ್ಕೋ.
ಪುನೀತ್ ರಾಜ್ಕುಮಾರ್ಗೆ, ಪುನೀತ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಶಿವರಾಜ್ ಕುಮಾರ್ಗೆ, ಬಿಲಾಲ್ ಕೋಟೆಗೆ.
ಇವ್ಯಾವ
ನಾನ ಸರ್.
ಅಲ್ಲ ಮಗನ. ಈಗ ರಾಜ್ಕುಮಾರ್ ಬಂದು ಕೇಳ್ತಾನ, ಸಿನಿಮಾ ಹೆಸರು ಭಕ್ತ ಪ್ರಹ್ಲಾದ್.
ಏನಂತ? ಬರ್ಕತ್ ಪಲ್ಲೆ ಹಡ್ದಾನ,
ಹಾ ಆಯ್ತು. ಈಗ ರಾಜ್ಕುಮಾರ್ ಬಂದು ಕೇಳ್ತಾನ, ಸಿನಿಮಾ ಹೆಸರು ನೆನಪಿಟ್ಕೋ ಭಕ್ತ ಪ್ರಹ್ಲಾದ್.
ಬರ್ಕತ್ ಪಲ್ಲೆ ಹಡ್ದಾನ. ಹೋದ್ರ ನೀವು
ಯಾವ ಗಂಟು ಬಿದ್ದು ಮಗನ. ಸಿನಿಮಾ ಹೆಸರು ಭಕ್ತ ಪ್ರ
ಬರ್ಕತ್ ಪಲ್ಲೆ ಹಡ್ದಾನ. You stupid rascal, ಬಡವ ರಾಸ್ಕಲ್, ಬಚ್ಚೆ ಬಚ್ಚೆ ಕಾಲ್ದ ಬಚ್ಚೆ ಹೊಟ್ಟೆ ಐವತ್ತು ಪಿ ಪಿ ರಾಮ್ you lady petrol pump.
ಮಗನ ಈಗ ರಾಜ್ಕುಮಾರ್ ಬಂದು ಕೇಳ್ತಾನ, ಎಲ್ಲೋ ಎಲ್ಲೋ ಓ ಹರಿ, ಎಲ್ಲಿ ಹರಿ, ಎಲ್ಲಿ ಹರಿ?
ಏನಂತ? ಎಲ್ಲಿ ಬೇಕಾದಿಲ್ಲ ಹರಿ, ಇಲ್ಲಿಂದ ನೂರು ಮೀಟರ್ ಜಾಗ ಐತೆ, ಹರ್ಕೊತೋಗ. ಅಣ್ಣಾರ ತಮ್ಮಾರ ಸ್ವಲ್ಪ ಸೈಡ್ ಆಗ್ರಿ, ನಮ್ ಸರ್ ಹರ್ಕೊತೋಕಾರು.
ಓಯ್
ನಾ ಹಿಂದೆ ಸೋಡ್ ಕಟ್ಕೊಂಡ್ ಬರ್ತೀನಿ. ಆಚೆ ಕಡೆ ದಂಡಕ್ಕೆ ಶಿಲ್ಪ ತಲೆ ಹೊತ್ಕೊಂಡು ಬರ್ತಾಳು, ದೀಪ ರೇಟ್ ಹಚ್ಕೊಂಡ್ ಬರ್ತಾಳು, ಲಕ್ಷ್ಮಿ ಬುಟ್ಟಿ ಹಿಡ್ಕೊಂಡ್ ಬರ್ತಾಳು. ಉಳ್ಕಿದ ಎಲ್ಲ ಕಲೆಕ್ಷನ್ ಆಗಿದೆ. ಶಂಕರ್ ಎನಿಸ್ತಾನು. ಆಮೇಲೆ ಶಂಕರ ಸಂತಿ ಸಂತಿ ಮಾರ್ಕೊಂಡು ಹೋಗಾನು. ಎಲ್ ಎಸ್ ಕುಮಾರ್ ಹಿಂದೆ ಟಾಟಾ ಏಸ್ ತಗೊಂಡ್ ಬರ್ತಾನು.
ಹೆಂಗದ ಹೆಂಗದ ನೋಡ್ರಿ ಮಗ, ಊರಾಗ ಬರ್ತಾರಲ್ಲ ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಇವ್ರ ಕಾಕ ನೋಡ್ರಿ,
ಮಗನ ಯಾವುದು
ನೀ ಯಾ ಕೆಲ್ಸ ಬಿಟ್ಟೇನ ಮಂಗ್ಯಾಡ್ಸುದು?
ಅಲ್ಲ ಮಗನ, ಏನೋ ಸಿನಿಮಾ ನೋಡಕ್ ಹೋಗಿರತ್ತ, ಶಂಕರ್ ಕರ್ಕೊಂಡು ಹೋಗಿದ್ದಾನ.
ಏ ಸರ್ ಬಂದು ಸಿನಿಮಾ ನೋಡ್ಸಿ. ಏ ಹೇಳ್ತಾರೆ ಕೇಳಿ, ಸಿನಿಮಾ ನೀ ನೋಡ್ದವ ನಾ ನೋಡ್ದವ, ಮತ್ತೆ ನೀ ಯಾಕೆ ಅಡ್ವಾನ್ಸ್ ಮಾತಾಡ್ತೀಯ ಪಿತ್ರ ಪಿಲಿಕೆ?
ಹಾ ಹೇಳಪ್ಪ, ನೀ ನೋಡಿದವ ಆ ಸುದ್ದಿ ಬತ್ತ ಅದಕ್ಕೆ ಕೇಳಿನ, ಎಲ್ಲೋ ಗಾಳಿ ಮಾತು ಬಂತ ಅದಕ್ಕೆ ಕೇಳಿನಿ.
ಹಾ ಗಾಳಿ ಮತ್ತೆ ಸರ್ ಮೊನ್ನೆ ಸಿನಿಮಾ ನೋಡಕ್ ಹೋಗಿ ಸರ್, ನಾನು ಶಂಕರ್ಗೆ ಗೋಕಾಕ್ ಕರ್ಸಿನಿ.
ಹಾ ಯಾರ್ಯಾರ? ಹ್ಮ್
ಗೋಕಾಕ್ನಾಗ ಲಕ್ಷ್ಮೀ ಟಾಕೀಸ್ನಾಗ ಪಿಕ್ಚರ್ ನೋಡಕ್ ಹೋಗಿದ್ದೆ.
ಹ್ಮ್
ಒಂದು ಫುಲ್ ಇಬ್ರು ಟೈಟ್ ಆಗಿದ್ದು.
ಇಬ್ರು ಟೈಟ್ ಆಗಿ ಹೋಗಿರಿ.
ಹಾ ಅವಂಗು ಏನೋ ಲವರ್ ಕೈ ಕೊಟ್ಟಾಳತ್ ಕುಡ್ದ.
ಹ್ಮ್ ಹ್ಮ್ ಹಾ ಏಸ್ ಲವರ್ ಅದಾವ ಅವಂಗಾರ.
ನಾವು ಸಿಲಿಸದ ಹೋಗಿ ಮೂರು ಸಿನಿಮಾ ನೋಡ್ದು.
ಹ್ಮ್ ಹ್ಮ್ ಏನಿತ್ತು
ಮೊದಲನೇ ಸಿನಿಮಾ ಹೆಸರು ಮಕ್ಕೊಂಡಾರ ಸಿಕ್ಕೊಂಡಾರ.
ಲೇ ಮಗನ, ಅದು ಹಿಂದಿ ಸಿನಿಮಾ ಲೇ, ಮುಕದ್ದರ್ ಕಾ ಸಿಕಂದರ್.
ಅದಂದ್ರೆ ಸರ್ ಇನ್ನೊಂದು ನೋಡಿದೆ, ಎರಡು ಕಾಲು ಗುಡ್ಡದ ಮೇಲೆ.
ಹಾ ಯಾವ್ದ? ಏ ಎಲ್ಲ ಅದು ಎಡಕಲ ಗುಡ್ಡದ ಮೇಲೆ ಮಗನ. ಹಾ
ಹಂಗನ ಇವು ಎರಡೇ ಸಿನಿಮಾ ನೋಡಿ ಹೊಳ್ಳಿ ಬರೋಣ ಬಾ ಶಂಕರಣ್ಣ ಅಂತಂದೆ.
ಹ್ಮ್
ಮತ್ತೊಂದು ನೈಟಿ ಬಡ್ದು ಮತ್ತೊಂದು ಸಲ ನೋಡಿ ಹೋಗೋಣ ಅಂತಂದ.
ಯಾವ್ದ?
ಮೂರನೇ ಸಿನಿಮಾ ಹನ್ನೆರಡರಿಂದ ನೋಡ್ದು ರಾತ್ರಿ.
ಮೂರನೇ ಸಿನಿಮಾ. ಹ್ಞೂ ಹ್ಞೂ ಹ್ಞೂ
ಬಗ್ಗಿ ನೋಡು ಭಗವಂತನ ಗುಡಿ.
ಯಾಕ ಭಗವಂತನ ಗುಡಿ ಹಿಂಗೆ ಶಟದ್ ನಿಂತೊಡ್ರೆ ಕಾಣಂಗಿಲ್ಲ ಮಗನ?
ನೀವು ಇಲ್ಲೇ ತಪ್ಪನ ಬೀಳ್ತೀರಿ ಮಾಸ್ತರ್. ನೀವು ಗರ್ಭಗುಡಿ ಒಳಗ ಒಳಗ ಹೋಗ್ಬೇಕಾದ್ರ ಬಗ್ಗಿ ಹೋಗ್ತಿರೋ ಶಟದ್ ಹೋಗ್ತಿರೋ?
ಯಾಕ? ಹಾಂ ಹಾಂ ಏ ಗರ್ಭ ಗುಡಿ ಒಳಗೆ ಹೋಗ್ಬೇಕಂದ್ರೆ ಹಿಂಗೆ ಬಗ್ಗೆ ಹೋಗ್ಬೇಕಲ್ಲ.
ಆ ಬಗ್ಗಿ ನೋಡು ಭಗವಂತನ ಗುಡಿ.
ಆಹಾ, ಅದ್ಭುತ ಸಿನಿಮಾ ನೋಡ್ರಪ್ಪ.
ಹಂಗ
ಯಾವ ನಕ್ಷತ್ರ ಹುಟ್ಟಿವೋ ಮಗನ?
ನಾ ಹುಟ್ಟದಾಗ ನಕ್ಷತ್ರ ಇದ್ದಿದ್ದಿಲ್ಲ, ಅಮಾಸಿತ್ತ.
ಮತ್ತೇನಿತ್ತ ಅಲ್ಲ ಮಗನ, ನಿಂಗೆ ಈ ಶಡಕ್ ಬರ್ತೈತಿ, ಈ ಶಡಕ್ ಈಸ್.
ಈ ಸಡಕ ಹಂಗ್ಯಾಕ್ ಮಾಡಕತ್ತ ಕಾಲ ಪುರಾಗಿರ ಆಗಿತ್ತನ?
ಹಾ ಮತ್ತೆ ಈ ಈಸ್ ಈಸ್ ಹಿಂಗ್. ಹಾ ಈ ಶಡಕ್ ಬರ್ತೈತಿಲ್ಲ ಅನ್ನಿ.
ಈ ಸಡಕ ಬರುದಿಲ್ಲಪ್ಪ.
ಹಾ ಬರಂಗಿಲ್ಲ ಮಗನ.
ಹಾ
ಊರ ನಾಯಿಗಳು ಸದಕ್ಕೆ ಈಶಾಡ್ತಾವ ಮಗನ.
ಹೌದನ್ರಿ, ನಿಮಗ್ ಬರ್ತೈತಿ?
ಹಾ ಫುಲ್ ಈಶಾಡ್ತಾನ
ನಾಯಿಗೆ ನಿಮಗ್ ಗೊತ್ತಾಸಿಲ್ ಬಿಡ್ರಿ
ಅಲ್ಲ ಮಗನ. ಗೋವಾಕ್ ಹೋಗಿದ್ದೈತೆ, ಅದಕ್ಕೆ ಹೋಗಿದ್ದಿ?
ಸರ್. ಗೋವಾಕ್ರೆ ಸಾಧನೆ ಮಾಡಕ್ ಹೋಗಿ ಸರ್.
ಹಾ ಯಾರ್ಯಾರು ಹೋಗಿರಿ?
ಮೂರ್ ಚೀನಾದ ಒಬ್ಬ, ಅಮೆರಿಕದ ಒಬ್ಬ, ನಾನಾಗ ಇಂಡಿಯಾದವ.
ಹ್ಞೂ ಹ್ಞೂ ಭಾರತ ದೇಶದಿಂದ ನಿನ್ನ ಕಳಿಸಿರು.
ಹೌದು ಸರ್. ಮೂರು ದೇಶದವ್ರು ಕೂಡಿ ಹಡಗನ್ಯಾಗ ಕುಂತ ಹೋಗಿದ್ರು ಸರ್.
ಹ್ಞೂ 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 ಹಾಂ
ಚೀನಾದವ ಅಮೆರಿಕದವ ದೊಡ್ಡ ಜಗಳ ಸರ್, ಬಡದಾಟ ಎದಕ್ಕೂ ಗೊತ್ತಿಲ್ಲ.
ಏನಂತ? ಹಾಂ
ಚೀನಾದವ ಏನ್ ಮಾಡ್ದ, ಸಮುದ್ರ ಒಳಗೆ ಪಿನ್ನ ಹೋಗದ, ಸಮುದ್ರ ಒಳಗ.
ಎಲ್ಲಿ ಪಿನ್ನ?
ಹಾ ಅಮೆರಿಕದವ ಸುಮ್ ಕುಂದಿರ್ಲಿಲ್ಲ, ಅವನು ಒಳಗೆ ಹೋಗಿ ಮೂಗಿಡ್ದ ಅದ ಪಿನ್ನ ಹೊಳ್ ತಂದ.
ಹಾಂ ಏನು ಮಾಡಿದೆ? ಹ್ಞೂ ಹ್ಞೂ ಶಬಾಷ್.
ಅಮೆರಿಕದವ ಸೂಜಿ ಒಗದ.
ಸೂಜಿ ಸಮುದ್ರದಾಗ?
ಹಾ ಹಾ ಚೀನಾದವ ಭಾರಿ ಕೆಲಸ ಮಾಡ್ದ.
ಹ್ಞೂ ಏನು?
ಅವನು ಏನ್ ಮಾಡ್ದ, ಒಳಗೆ ಹೋಗಿ ಮೂಗಿಡ್ದ ಅದ ಸೂಜಿ ಹೊಳ್ ತಂದ.
ಹ್ಞೂ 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 ಅಲ್ಲೋ ಮಗನ, ಪಿನ್ನ ಒಗದ, ಇವ್ ತಂದ, ಇವ್ ಸೂಜಿ ಒಗದ, ಅವ್ ತಂದ, ನೀ ಏನು ಮಾಡಿದೆ?
ಹುಚ್ಚು ಒಯ್ದ ಸರ್.
ಎಂಟು ವರ್ಷ ದಿಕ್ಕ ತಪ್ಪು ಹಿಡ್ಕೊಂಬರ್ತೀನಿ, ಅತ್ತೆ ಎಲ್ಲ ಪತ್ತೆ ಎಲ್ಲ ಜಿಗದ ಬಿಟ್ರು ಅವ್ರು ಸ್ವಲ್ಪ.
ಹಾ, ಮತ್ತೆ ನೀ ಭಾರತ ದೇಶದವನಪ್ಪ, ಬಹಳ ಅದ್ಭುತಪ್ಪ ಮಗನ ನೀನು.
ಹಾ
ಹಾ ಹಾ ಹಾ
ಬರ ಇಟ್ಟತನ ನನಗೆ ಕೇಳತ್ರಿ, ನೀವು ಹಾಡ್ರಿ ನೋಡೋಣ. ಹಾ,
ನಾನಾ ನೋಡಿ ಮಹಿಳೆಯರು ಹಾಡತ್ತಾನ, ಇವರೆಲ್ಲ ಹಾಡಾಕ್ತಾರು.
ಅವ್ರ ಹಾಡ ಕೇಳಿ ಕೇಳಿ ಬೇಸರ ಆಗೈತಿ, ನೀವು ಹಾಡ್ರಿ ನೋಡು.
ನಾನಾ ಕನ್ನಡದ ಬಗ್ಗೆ ಹಾಡ್ತೀನಿ ಕೇಳಂಗ್ರ. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ.
ನಾವ್ಯಾಕೆ ಒಂದಾಗಿ ಬರ್ಬೇಕು?
ಹ್ಮ್ ಹ್ಮ್
ಚಬ್ಬಿ ಹುಡುಗರು ನಾವು ಸಿಂಗಲ್ ಸಿಂಗಲ್ ಆಗಿ ಬರ್ತೀವಿ. ಬೇರೆದಾರ ಪಿತೃಪಿಲ್ಲಿಕ್ಕೆ ನಿಮ್ಮ ಅವನ್ ಪೂರ್ಲೆ, ನಿಮ್ಮ ಅವನ್ ಕೋಚ್ಗ ಮಕ ನೋಡು, ಮಕ ಸಿಂಗಲ್ ಅಮ್ಲೆಟ್ ಆಗಿದ್ದೆ.
ಲಾ ಮಗ ಕೇಳಮ್ಮ.
ಮಕ ನೋಡು, ಮಕ ಖಾಲಿ ದೋಸೆ ಮ್ಯಾಗ ನಾಯಿ ವಾಂತಿ ಮಾಡ್ದಾಗತ್ತೆ. ನೀ ಬಾಯಿ ಮಾಡ್ಬೇಡ, ಬಾಯಿ ಮಾಡ್ತಿ ಬಾಯಿ ಬಳ ತುರ್ತುರ್ ಮತ್ತ. ಏನ್ ಮಕ ಮಕದಾಗ ಸ್ವಲ್ಪ ಕಳೆ ಬಳೆ ಏನೈತದ? ಆ ಪಾಪ ಸೌಂಡ್ ಆಪರೇಟರ್ ನಾವು ಲೈಟ್ ತೆಗೆದ್ರು ನೀನು ಕಮಿಟಿ ಅವ್ರ ಬ್ಯಾಟ್ರಿ ಹೆಚ್ಚು ಹುಡುಕುಡ್ದಾಕತ್ತೆ. ನಾನೇ ಹಿಡ್ಕೊಂಡು ಹೋಗೋದಾಕತ್ತೆ ನಿನ್ ಗೋಕಾಕ. ಎರಡ್ನೂರ ಹತ್ತು ರೂಪಾಯಿದಾಗ ಕ್ರೀಮ್ ಹಚ್ಕೊಳತ್ತಾನ ದೀಪಕ್ಕ. ಎರಡ್ನೂರ ಹತ್ತು ರೂಪಾಯಿದಾಗ ಕ್ರೀಮ್ ಹಚ್ಕೊಳತ್ತಾನ, ಬೈಪೇರ್ ಕ್ರೀಮ್. ಸ್ವಲ್ಪ ಬೆಳಗಾಗತ್ತಿ ಶೆಟ್ಟಿಗೆ ಬಂದು ನಂದ ಬಲಪ್ ಕೊಡ್ತಾನ.
ಅಲ್ಲ, ನೀ ಏನು ಚುಕ್ಕಿ ಚಂದ್ರಮ್ ನೋಡು, ಪಳ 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 ನನಗಿಂತ ಹೊಳ್ಯಾಕೈತಿ.
ಲೈಟ್ ಹಚ್ಚು ಜರೂರತ್ತಿಲ್ಲ, ಈ ಇದ ಲೈಟ್
ಕುದಿಸಿ ತತ್ತಿಗೈತಿ ಮುಖ ಮಾಡ್ಕೊಂಡ ಮಗನ. ಕೇಳ ಹಾಡ ಮಗನ.
ಬೇರೆದಾಡ.
ಆಕಾಶದಿಂದ ದರಗಿಳಿದರಂಬೆ.
ಎಲ್ಲಿದಾಳಕ್ಕೆ ರಂಬೆ? ಎಲ್ಲಿ ಸಿಕ್ಕೊಂಡಾಳಕ್ಕಿ? ಅಲ್ಲಿ ಅಲ್ಲಿ ಕಂಬದ ಮೇಲೆ ಕುಂತಾಳ ಅನ್ನಕ್ಕೆ. ರಂಬೆ ಎಲ್ಲಿದೆ ನಿಮ್ಮ ಅವ್ನ ಬುಬುಲೆ?
ಆ? ಹೈ.
ನಿನ್ನ ಹಿಡ್ದಾಳ, ನಿನ್ನ ಹಿಡಿದ
ಹ? ಏಯ್! ಏನ್ ಮಾಡೋಕ್ ಮಾಡಿದ್ದಿ?
ಆಯರ್ ಕೊಡ್ತಾನ ಆಯರ್.
ಆ, ಹೇಳಿ.
ಹಾ
ಬಿದೆ ಬಿದೆ ಬಾತ ರೂಮಲ್ಲಿ ಲವಲ್ಲಿ ಬಿದೆ.
ಕ್ಯಾ ಬಾತ ಎಲ್ ಎಸ್ ಕುಮಾರ್, ಜೋರದ ಚಪ್ಪಾಳೆ. ಮಾಸ್ತರ್ ನಿನ್ ಕಿಮ್ಮತ್ತು ಕಳೆದ್ರು ಅವ್ರ, ನೀ ಕಿಮ್ಮತ್ ಕಳೆದ್ರು ಮಾಸ್ತರ್.
ಇಲ್ಲ ಎಲ್ಲ ನಮ್ಮವ್ರದಾರ.
ಒಂದ್ ಕೆಲಸ ಮಾಡು, ನಾಳೆ ಕಡ್ಲಿ ಗಿಡ ಅದಾವ ಉರ್ಲಾಕು.
ಹಾ ಕೇಳ ಮಗನ. ಬಿದೆ ಬಿದೆ ಬಾತ ರೂಮಲ್ಲಿ ಲವಲ್ಲಿ ಬಿದೆ.
ಕ್ಯಾ ಬಾತ ಎಲ್ ಎಸ್ ಕುಮಾರ್, ಜೋರದ ಚಪ್ಪಾಳೆ. ಯಾರು ಹೊಡಿದಿಲ್ಲ ನಿಮ್ಮ ಮನೆದೇವ್ರ ನನಗಿತ್ತು.
ಹೊಡೆದ್ರ ಹೊಡೆದ್ರಲ್ಲ ಮಗನ ಅಂತೂ ಹೊಳಿಸೇ ಬಿಟ್ಟಲ್ಲ ಮಗನ.
ಕಿಮ್ಮತ್ ಉಳಿಸ್ತಾನ ಮಾಸ್ತರ್ನ.
ಆ ಕೇಳ ಮಗನ.
ಹಾ
ಬಿದೆ ಬಿದೆ ಬಾತ ರೂಮಲ್ಲಿ ಲವಲ್ಲಿ ಬಿದೆ.
ಚಂದ ಬಿದ್ದಿ ಯಪ್ಪ, ಲವಲ್ಲಿ ಬಿದ್ದೆ ಓಕೆ, ಬಾತ್ರೂಮ್ನ ಬಗಾಕ್ ಬಿದ್ದಿದ್ದಾನ.
ಹಾ ಹೋಗ್ಬಿಡ, ಜಾನಪದ ಹಾಡ್ತೀನಿ ಕೇಳ್ತಿ.
ಹಾ ಹಾ
ಹಾ ಉಟ್ಟ ಸೀರಿಲೆ ಉರುಳ ಹಾಕೋಲೇನ.
ಅಯ್ಯಯ್ಯ ಎಲ್ ಎಸ್ ಕುಮಾರ,
ಯಾಕೋ
ನೀವು ಊರ್ಲ ಹಾಕೋದ್ರ ಮತ್ತೆ ಹೇಳ್ಬೇಕಿತ್ತಲ್ಲ.
ಏನ್ ಮಾಡ್ತಿದ್ಯೋ
ಲಕ್ಷ್ಮೀದ ಒಡ್ಲಿ ಕೊಡ್ತೀನಿ
ಮನೆ ಇಟ್ಟೆಲ್ಲ ಮಾತಾಡ್ತೀನಿ, ನೀ ಹಾಡು ತೋರ್ಸು.
ನಾರೇ.
ಹಾ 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 ವಿಷ್ಣುವರ್ಧನ್ ಅವ್ರದ್ದು ಯಾವ ಸಿನಿಮಾದ ಹಾಡ್ತಿ?
ಸಾಹಸ ಸಿಂಹ ಅಭಿನವ್ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್. ನಾ ಬರ್ದ ಕಾದಂಬರಿ,
ಏ ಮಗನ, ಅದು ನೀ ಬರೆದ ಕಾದಂಬರಿ ಸಿನಿಮಾ ಅಲ್ಲೋ, ನೀ ಬರೆದ ಕಾದಂಬರಿ.
ನಾ ಬರ್ದ ಕಾದಂಬರಿ. ಈ ಕಡೆ ಹೊಡ್ರಿ, ಈಗ ಹೇಳ್ರಿ, ನಾನ ಬರ್ದಲ್ ಕಾದಂಬರಿ.
ಹಾ ನೀ ಬರೆದ ಕಾದಂಬರಿ. ಲಾ ಮಗನ, ಬರೆಯೋಲಕ್ಕೆ ಹಾಡಪ್ಪ ನೋಡೋಣ ಹೆಂಗ ಹಾಡ್ತಿ ಕೇಳ್ತ ನಾನು.
ಆಡ್ಲ
ಹಾ ಹ್ಮ್
ಟೊಮೆಟೊ ಎಲ್ಲದ್ರು
ಇಲ್ಲೇ ಮುಂದದಾರ, ಇಲ್ಲೇ ಅದಾರ.
ಒಟ್ಟು ಎಲ್ಲಿ ಕೈ ಹಾಕ್ತೇವೆ ಕಮಿಟಿ ಅವ್ರನ್ನು?
ಏ ಆ ಕಡೆ ಈ ಕಡೆ ಎಲ್ಲ ಇಲ್ಲೇ ನಮ್ಮ ಅಂತವ್ರು ಇವರೆಲ್ಲ ಕಮಿಟಿ ಅವರು.
ಹೌದಾ ಅಂತಂದ್ರ ಕಮಿಟಿ ಅವರು ನನಗೂ ಭಾಳ ಖುಷಿ ಆಗತೈತಿ.
ಹಾಂ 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 ಯಾ
ಯಾಕೆ ಹೇಳ್ ಹೇಳ್ತೀನಿ ತಡಿ, ಹೇಳಕತ್ತೀರಿ ಸರ್. ನನಗೂ
ಹಾಂ ಹೇಳಿ ಹೇಳಿ ನಾತ ನೋಡಾಕಿ.
ಅವಾಗ ಬಂದಾಗ ಬಂದ ಮೇಲೆ ಹೋಗಿಲ್ಲ, ಭಾರಿ ರೂಮ್ ಇತ್ತು, ಕೆಳಗೆ ಕುಂದ್ರುವಂಥದ್ದಿಲ್ಲ, ಅದ ಟೇಬಲ್ ಮ್ಯಾಗ ಕುಂದ್ರುವಂಥದ್ದಿತ್ತು. ಇಂಗ್ಲೀಷ್ ಬೇಕಾನೈತಿ, ಇಂಗ್ಲೀಷ್ ಬೇಕಾನೆ. ಹ್ಞೂ ಕಮಿಟವರು ನಮಗೂ ಭಾಳ ಖುಷಿ ಆಯ್ತು. ಇಂಥ ವೇದಿಕೆಗಳು ಇಂಥ ಹಾಡ ಕೊಟ್ಟಿದ್ರಿ, ಭಾಳ ಖುಷಿ ಆಯ್ತು. ಹಾಡ್ತೀನಿ ತಡಿ ಅಪ್ಪ.
ಹಾಂ
ಆಗ ನಾನು ಹಾಡ ಯಾವಾಗ ಕೇಳಿ ಅಪ್ಪ?
ಪಾಕೆನ ಕೂತ ಕೇಳ ನಾವು.
ಹೌದಲ್ಲ, ಅದಕ್ಕೆ ಬಂದೈತೆ ಒಂದು. ನಮಗೂ ಭಾಳ ಖುಷಿ ಆಯ್ತು. ಯೂಟ್ಯೂಬ್ನಾಗ ಇಪ್ಪತ್ತು ಕೋಟಿ ಓಡೈತಿ. ಇಂಥ ಜನಸಾಗರ ಮುಂದೆ ಎಂದೂ ಹಾಡಿಲ್ಲ, ಅದು ಖುಷಿ ಪಡ್ತನು.
ಓಹೋ.
ಇಲ್ಲಿ ಕುಂತಂತ ಕಲಾವಿದರು ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ರಿ, ಧ್ಯಾನ ಇಲ್ಲೇ ಇರಲಿ, ಮೊಬೈಲ್ ಬಿಡ್ರಿ, ವಾಟ್ಸಪ್ ಚಾಟಿಂಗ್ ಬಿಡ್ರಿ.
ಹ್ಞೂ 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 ಹ್ಞೂ
ಅದ ಲಕ್ಷ್ಮಿ ಏನು ಹೇಳತ್ತಾನ, ಬಾವು ಕಲಿಸ್ತು ನೋಡು, ನಾ ನೋಡ್ತಾನ ನೋಡ್ತು ಬೇರೆ ಬಾವು ಕಲಿಸ್ದಿ ಗೊತ್ತ.
ಹಾಂ ಹಾಂ ಹಾಂ
ಹಾ ಅಂತಂದ್ರೆ ಎಲ್ಲಾರು ನಾನು ಹಾಡ ಕೇಳಿದ ಮೇಲೆ ಅಭಿಮಾನಿಗಳು ಯಾರು ರೋಚ್ ಕೇಳಕ್ ಹೋಗ್ಬೇಡ್ರಿ, ಯಾರು ಬಡ್ದಾಡಬೇಡ್ರಿ.
ಓಹೋ ಹೋ ಹೋ. ಹಾಂ
ಏನೋ ನಾನು ಹಾಡ ಇಷ್ಟ ಅಂದ್ರೆ ಕಂಪ್ಯೂಟರ್ ಅಲ್ಲಿ ರೂಮ್ ಕೊಟ್ಟರು ತಲೆ ಮ್ಯಾಗ ಕೈ ಆಡ್ಸೋಗ್ರಿ. ಅವರ ನನ್ನ ಏನೋ ಹಾಡ ಇಷ್ಟ ಅಂದ್ರೆ ದುಬ್ಬದ ಮ್ಯಾಗ ಕೈ ಆಡ್ಸೋಗ್ರಿ ಅವ ಸಾಕ.
ಹಾಂ
ಮತ್ತು ನಮ್ಮ ಅಜ್ಜಾರು ಯಾರು ಹಾರ್ಟ್ ಅಟ್ಯಾಕ್ ಆಗ್ಬೇಡ್ರಪ್ಪ ನಾನು ಹಾಡ ಕೇಳಿದ ಮೇಲೆ.
ಓಹೋ ಹಾಡೋರು ಹಾಡು ಮಗನ ನೋಡ್ರಿ ಹೆಂಗೆ ಹಾಡ್ತಿ.
ಸಾಕ್, ನಾ ಮುಟ್ಟಿ ಹೊತ್ತು ಹಾಡೋದಕ್ಕೆ ಸಾರ್ಥಕ ಅಂತ.
ಹಾಂ
ಇಂತೆಲ್ಲ ನಾನು ಹಾಡಕ್ಕೆ ಕೇಳಕ್ ಕ್ಯೂರಿಯಾಸಿಟಿ ಅಂತ ಕೇಳತ್ತಿಲ್ಲ, ಮುಟ್ಟಿ ಹೊತ್ತು ಖರ್ಚು ಮಾಡೋದಕ್ಕೆ ಈಕಿ ಶಿಲ್ಪ ಲಗತಾಳ ಅಡಕಿ ಬುಬಲಿ ಬೋರಂಗಿ ಹಚ್ಚತನ ಬಾ ಮದರಂಗಿ.
ಹಾಂ ಹಾಂ ಹಾಂ
ಎಲ್ಲಾರು ಲಕ್ಷ ಕೊಟ್ಟು ಕೇಳ್ರಿ.
ಹಾಂ
ಏ ಸೌಂಡ್ ಆಪರೇಟರ್ ಏನದನು, ನೀ ಏನ್ ಮಾಡು, ಕೈ ಕೆಲಸ ಕೊಡು.
ಹಾಂ ಇಲ್ಲಿ ಅದ ಮುಂದೆ ಕೂತ. ಏಯ್ ಏನು ಮಗನ?
ಕೈ ಕೆಲಸ ಏರ್ಸೋದು ಇಳಿಸೋದು
ಹಾಂ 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 ಹೆಂಗೆ ಹೇಳುವ ಮಗನ, ಅರ್ಥ ಬೇರೆ ಕೊಡ್ತೈತೆ ಅದು.
ಏರ್ಸೋದು ಇಳಿಸೋದು ಮಾಡ.
ಹಾಂ ಯಾಕೋ ಬಿಡಪ್ಪ ಅವ.
ಅವ್ನ್ ಗೊತ್ತಿಲ್ಲ ಪಾಪ ಹೇಳಿ ಬರ್ತಿದ್ದಾನೆ
ಹಾಂ ಏನು ಹೇಳವ, ದಿವಸ ಅದ ಉದ್ಯೋಗ ಮಾಡ್ತಾನ ಬರ್ಲ ಮಗನ.
ಯಾವ್ದು ಕೈ ಕೆಲಸನ.
I mic sound ಬಿಡುದು.
ಇವೆಲ್ಲ ಒಂದೊಂದು ಕಲರ್ ಅದಪ್ಪ ಅವನು.
ಹಾಂ ಮತ್ತು ನಿನಗೆ ಯಾವ ಕಲರ್ ಬೇಕಾಗಿತ್ತು?
ಏ ಬಾಬಾ, ಅವು ಎಲ್ಲ ಕಲರ್ ಬಿಡು, ಇವೆಲ್ಲ ಒಂದದ ಬಿಡ.
ಹಾಂ ಹಾಂ
ನನಗ ದಂಡಿದ ಹೊಟ್ಟೆ ಹಿಡಿಯಾಕ ಹೋಗ್ಬೇಡ.
ಹಾಂ
ಇವೆಲ್ಲ ದಂಡಿ ಹಿಡಿದು ಹಿಡಿದು ನಾ ಹಿಂಗಾಗಿ ನಡಬಾರ್ಕಿಂದ ಹಿಡಿ ಒಟ್ಟ ನಡಬಾರ್ಕಿ ಎತ್ತಿ ಬಡದ್ರ ನೂರು ಕಾಟ ಸಿಡಿದು ಬಿದ್ದಿರ್ಬೇಕ.
ಹಾಡು ಹಾಡು ನೋಡಿ ಹೆಂಗೈತಿ ಕೇಳ್ತು ನಾವು. ಹಾಡು.
ನಿನಗೇನ್ರ ಕೈ ನುಸಾಕತ್ರ ಶಂಕರ್ ನೀವು ಹೋಗು, ನೀ ಹಿಂಗ್ ಹಿಂಗ್ ಮಾಡು, ಒಂದ ಕೈ ನೋಸ್ತಿತ್ಲ
ಹಾಂ
ಜಗತ್ತ ನೋಡ. ಅಲ್ಲ ಹೊಡೆದಿತ್ತು ಲ್ಯಾಟ್ರಿ ಹೊಡೆದ,
ಹಾಂ ಹಾಡು ಹಾಡು ಹಾಡು. ಹ್ಞೂ ಲಾಟ್ರಿ ಹೊಡೆದಂತು.
ಲ್ಯಾಟ್ರಿ ಹೊಡೆದ. ಅಲ್ಲ ಅಲ್ಲ, ಇವ್ರಂಗ ನಗತಾರ ನೋಡು ಬೊಬ್ಬನ್ಯಾರ.
ಹಾಡಪ್ಪ ಹಾಡು, ನಿನ್ನ ಹಾಡ ಕೇಳಕ್ಕೆ ಆಗಿಂದ ನಿಂತು ಹಾಡು.
ಏನಾಗತ್ತೈತಿ?
ಹಾಂ ಏನಿಲ್ದು ಅವ್ರಿಗೇನಾಗತ್ತಿತ್ತು?
ನಗೋದ್ರ ಮಾಡು, ಅಳೋದ್ರ ಮಾಡು. ಅನಿಸ್ಲಿಲ್ಲ. ಒಮ್ಮೆ ಅನಸಬಾರ ಅನಿಸಿನಿ, ನಾನ್ ನೋಡಿದ್ರೆ ಹೊಳ್ಳಿ ಹೋಗ್ಬೇಕು ನೀ. ಹಂಗ ಅನಸ್ತು ನೋಡು, ನೋಡಾಕ ಇಟ್ಟಿರ್ಬೇಕು ನಾ. ಹೆಂಗ್ ಮಾತಾಡ? ಏ ಲಕ್ಷ್ಮೀಗರ, ನೀ ಏಟ್ ಅನಿಸ್ರು ನನಗೆ ಅನಿಸ್ತೈತು ನೋಡು.
ಏಯ್ ಹಾಡ ಮಗನ ಆಗಿದ್ದ ಹಾಡ ಕೇಳಕ್ ನಿಂತನು. ಏ ಗಪ್ಪ ಹಾಡದಂಗಪ್ಪ ಈಗ. ಹಾ ಭಾಳ ಬಗ್ಗೆ ಬಾಳ ಹಿಂದೆ ಮೈಲಾರಿ ಇದಾನ. ಹಾ ಹಾ ಏನ ಕಾಲ್ ಕೆದ್ರತಿ?
ಸಾಹಿತ್ಯಕ್ಕಿಂತ ಬರ್ಬೇಕದ, ರಾಗಬದ್ಧವಾಗಿ ಹಾಡ್ಬೇಕು, ತಾಳ ಮೇಳ ಸ್ವರ ಶೃಂಗದಲ್ಲಿ ಹಾಡ್ಬೇಕದು.
ಓ ಹೋ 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 ಓ ಹೋ.
ತರಪಿಟ್ಟಿ ಬಿಟ್ಟು ಗಟ್ಟೈತಿ ಅದು. ಒಳಗೆ ಯಾರು ಕಸಿ ಕಟ್ಟಿನ ನಾನು? ನೀ ಮೆಟ್ಟಿದ
ಬೇಡ ಹೊಸಲು ಬಗ್ಗೆ ಸತ್ ಗಿತ್ತಿ.
ನಾ ಮೆಟ್ಟಿದ, ನೀ ಮೆಟ್ಟಿ ನಾ ಮೆಟ್ಟಿದ.
ಏಯ್ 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 ಎಷ್ಟೊತ್ತು ಆ ಮಗನ ಮೀಟುದು
ತಿಂಡಿ ಬಿಡು ಮಟ್ಟ
ಆ ಮಗನ ಹೋಗ್ಲಿ ಬಿಡಪ್ಪ. ನಾಳೆ ಹತ್ತು ಗಂಟೆ ಸಾಲಿಗೆ ಬರೋ ಇನ್ಸ್ಪೆಕ್ಷನ್ ಐತಿ ಮಗಳ ಸಾಲ್ಯಾಗ.
ಇನ್ಸ್ಪೆಕ್ಟ್ರ.
ಅಯ್ಯ ಅಲ್ಲ, ಸಾಲಿ ಚೆಕ್ ಮಾಡಕ್ ಬರ್ತಾರ.
ಯಾಕ?
ನಾ ಹೆಂಗೆ ಕಲ್ಸೇನಿ, ನೀ ಹೆಂಗೆ ಕಲ್ತಿ ಅನ್ನೋದು.
ಓ, ನೀ ಹೆಂಗ್ ಕಲ್ಸಿ ನಾ ಹೆಂಗ್ ಕಲ್ತು ಅಂತ ಚೆಕ್ ಮಾಡಕ್ ಬರ್ತಾರ.
ಹಾಂ, ಅವರು ಎಮ್ ಎ ಎಮ್ ಎಲ್ ಡಿಗ್ರಿ.
ಮತ್ತ ಅವ್ರಟ್ ಕಲ್ತಾರ. ಯಾಕೆ? ಹಾಲಿನ ಡಿಗ್ರಿ.
ಆ ಮಕ್ಕಳ ಉನ್ನತ ಪದವಿ.
ಆಡಗಳಿಗೆ ಎಮ್ಮೆಗಳು ಹತ್ತಿರ್ತಾನೆ ಉಳ್ಳೇದು.
ಉಣ್ಣೆ ಅಲ್ಲೋ, ಉಣ್ಣೆ ಅಲ್ಲ, ಎಣ್ಣೆ ಮೇಲೆ ಎಣ್ಣೆ ಬಾ.
ಹ.
ಓಕೆ ಸರಿ ಜೋರ.